ಆತ್ಮೀಯ ವೀಕ್ಷಕರೇ, welcome to Aradhya TV. ನಾನು ನಿಮ್ಮ ಸುನೀಲಾರಾಧ್ಯ. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಮನುಷ್ಯನ ಆಯುಸ್ಸು ಎಷ್ಟು ವರ್ಷ ಅಂತ ಕೇಳಿದರೆ ಥಟ್ ಅಂತ ಸಡನ್ನಾಗಿ 100 ವರ್ಷ ಅಂತೀರಲ್ಲ, ಅದು ನಿಜಾನಾ? ಪ್ರತಿಯೊಬ್ಬರ ಹುಟ್ಟಿದ ದಿನದಂದು 100 ವರ್ಷ ಸುಖವಾಗಿ ಬಾಳು ಅಂತ ಶುಭಾಶಯ ಕೋರ್ತಿರಲ್ಲ. ನನಗಂತೂ ಅದನ್ನು ನೋಡಿದಾಗ ಬಹಳ ನಗು ಬರುತ್ತಪ್ಪ. ಇದೇನಪ್ಪ ಆರಾಧ್ಯ ಹೀಗೆ ಹೇಳ್ತಿದ್ದಾನೆ, ಮನುಷ್ಯ ಕನಿಷ್ಠ 100 ವರ್ಷನಾದರೂ ಬದುಕಬಾರ್ದ, ಇನ್ನೇನು 30 ವರ್ಷಕ್ಕೆ ಸಾಯ್ಬೇಕಾ ಅನ್ಕೋತೀರಾ? ಬದುಕ್ರಪ್ಪ ಬದುಕ್ರಿ, ಎಲ್ಲರೂ ಖಂಡಿತ 100 ವರ್ಷ ಅಲ್ಲ 200 ವರ್ಷನೇ ಬದುಕ್ರಿ, ಖಂಡಿತ ನನಗೇನು ತಕರಾರಿಲ್ಲ. ಇನ್ಫ್ಯಾಕ್ಟ್ ಸರಿಯಾದ ರೀತಿ ಬದುಕಿದ್ರೆ ನೂರಾರು ವರ್ಷ ಗಟ್ಟಿಮುಟ್ಟಾಗಿ ಬದುಕಿ ಬಾಳಿದ ಹಿರಿಯರಿದ್ದ ದೇಶ ಅಲ್ವೇ ನಮ್ಮದು. ಆದರೆ ನಮ್ಮ ಜನ ಸದ್ಯ ಸಮಾಜದಲ್ಲಿ ನಡ್ಕೊಳ್ತಿರೋ ರೀತಿ ನೋಡಿದರೆ, ಅವರ ಜೀವನ ಶೈಲಿ ನೋಡಿದರೆ ನಿಜವಾಗ್ಲೂ ಮನುಷ್ಯ ಹಿಂಗೆಲ್ಲ ಇದ್ದರೆ 100 ವರ್ಷ ಆಯುಷ್ಯ ಪೂರೈಸ್ತಾನ? ಇಲ್ಲ, ನಮ್ಮ ಅಪ್ರಾಣೇ ಇಲ್ಲ ಕಣ್ರಿ. 50ರಿಂದ 60 ವರ್ಷಕ್ಕೆ ಶಿವನ ಪಾದ ಸೇರೋದು ಗ್ಯಾರಂಟಿ. ನೀವೆಲ್ಲ ಯಾಕಪ್ಪ ಇಷ್ಟೆಲ್ಲ ಹೇಳ್ತಿದ್ಯಾ, ಅಂತಹದ್ದೇನಪ್ಪ ಮಾಡ್ತಿದ್ದಾರೆ ನಮ್ಮ ಜನ, ಅದು ಮನುಷ್ಯನನ್ನು ಬೇಗ ಸಾಯಿಸುವಷ್ಟು ಅನ್ಕೋತಿರಬಹುದು. ಇದೆ ನನ್ನ ಬಳಿ ನಿಮ್ಮ ಪ್ರಶ್ನೆಗೆ ಸ್ಟ್ರಾಂಗ್ ಎವಿಡೆನ್ಸ್ ಇದೆ, ಕೊಡ್ತಾ ಹೋಗ್ತೀನಿ, ತಗೊಳ್ತಾ ಹೋಗಿ. ಮೊದಲನೆಯದಾಗಿ, ಒಬ್ಬ ಮನುಷ್ಯ ದೀರ್ಘಾಯುಷ್ಯಿಯಾಗಿ ಬದುಕಬೇಕಾದರೆ ಆತನ ಆಹಾರ ಪದ್ಧತಿ, ಆಹಾರ ಸೇವನೆ ಅನ್ನೋದು ಬಹಳ ಮುಖ್ಯವಾಗ್ತದೆ. ಇದು ತಮಗೆಲ್ಲ ಗೊತ್ತಿರೋ ಸಂಗತಿನೇ. ಬಟ್ ಸದ್ಯದ ಯಾಂತ್ರಿಕ ಬದುಕಿನಲ್ಲಿ ಮನುಷ್ಯ ತನ್ನ ಆಹಾರ ಪದ್ಧತಿಯನ್ನು ಹೇಗೆ ನಿರ್ವಹಣೆ ಮಾಡ್ತಿದ್ದಾನೆ ಅನ್ನೋದು ಗೊತ್ತಿದೆಯಾ? ಅಬ್ಬಬ್ಬಾ, ಏನಂದರೆ ಅದು, ಎಲ್ಲಂದರೆ ಅಲ್ಲಿ, ಹೇಗಂದರೆ ಹಾಗೆ ತಿಂದು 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 ಅವನ ಗುಣಿನ ಅವನೇ ತೋಡ್ಕೋತಾ ಹೋಗ್ತಿದ್ದಾನೆ. ಇನ್ನು ಎರಡನೇದು, ಮನುಷ್ಯ ಬದುಕೋ ಪರಿಸರದ ಸ್ವಚ್ಛತೆಯ ನಿರ್ವಹಣೆ. ಇದರಲ್ಲಂತೂ ನಮ್ಮ ಜನ ಡಿಸ್ಟಿಂಕ್ಷನ್ ಕೊಡೋ ರೀತಿ ನಡ್ಕೋತಿದ್ದಾರೆ ಅಲ್ವೇ? ಇದರ ಬಗ್ಗೆ ಸರಿಯಾಗಿ ತಿಳ್ಕೋಬೇಕು ಅಂದರೆ ನಾನು ಹೇಳೋದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಅರ್ಥ ಆಗುತ್ತೆ ನಾವು ಬದುಕೋ ಪರಿಸರ ಎಷ್ಟು ನೀಟಾಗಿದೆ ಅಂತ. ಏನು ಮಾಡಿ ಗೊತ್ತಾ? ನಿಮ್ಮ ನಿಮ್ಮ ವಾಹನಗಳನ್ನು ನಿಮ್ಮ ಮನೆಗಳಲ್ಲೇ ನಿಲ್ಲಿಸಿ, ನಿಮ್ಮ ಮೊಬೈಲ್ಗಳನ್ನು ಜೇಬಿಗೆ ಎಸೆದು ಸುಮ್ಮನೆ ರಸ್ತೆಯ ಎರಡೂ ಬದಿ ಕಣ್ಣಾಯಿಸುತ್ತಾ ನಡೆದುಕೊಂಡು ಒಂದರ್ಧ ಕಿಲೋಮೀಟರ್ ಸಾಗಿ. I think ನಿಮಗೆ ಮನುಷ್ಯನ ಕರಾಳತೆಯ ವಿಶ್ವರೂಪ ದರ್ಶನವಾಗುತ್ತದೆ ಅಲ್ಲಿ. ಮನುಷ್ಯನ ಇಡೀ ಆರೋಗ್ಯ ವ್ಯವಸ್ಥೆ ನಿಂತಿರೋದು ಅವನ ಆಹಾರದ ಮೇಲೆಯೇ. ಅಂತಹದ್ರಲ್ಲಿ ಈ ಕಲಬೆರಕೆ ಅನ್ನೋದು ಮನುಷ್ಯನ ಅರ್ಧ ಆಯುಷ್ಯನ್ನು ಮಟ್ಯಾಶ್ ಮಾಡಿದರೆ, ಪ್ಲಾಸ್ಟಿಕ್ ಅನ್ನೋ ಅಂಶ ಮನುಷ್ಯನ ಇಡೀ ಆಯುಷ್ಯವನ್ನು ನುಂಗಿ ನೀರು ಕುಡಿದಿದೆ ಕಣ್ರಿ. ಈ ದರಿದ್ರ ಪ್ಲಾಸ್ಟಿಕ್ ಅನ್ನೋ ರಾಕ್ಷಸಿ ಅಂಶ ಮನುಷ್ಯನ ಜೀವನವನ್ನು ಎಷ್ಟು ಆಕ್ರಮಿಸಿದೆ ಅಂದರೆ ಸುಮ್ಮನೆ ಯೋಚಿಸಿ. ಇವತ್ತಿನ ನಮ್ಮ ದಿನಚರಿಯಲ್ಲಿ ಪ್ಲಾಸ್ಟಿಕ್ ಇಲ್ಲದೆ ನಾವು ಬದುಕ್ತಿದ್ದೀವಾ? ನೋ, ಚಾನ್ಸೇ ಇಲ್ಲ.
ಗೊತ್ತಿದ್ದು ಉಪಯೋಗಿಸದೇ ಹೋದರೂ ಗೊತ್ತಿಲ್ಲದೆ ನಮ್ಮ ದೇಹ ಸೇರ್ತಿರೋ ಪ್ಲಾಸ್ಟಿಕ್ ಬಹಳಷ್ಟಿದೆ. ಇದಕ್ಕೆ ಕಡಿವಾಣವೇ ಇಲ್ಲದೆ ಹೋಗಿದೆ. ತುಂಬ ಯೋಚನೆ ಮಾಡೋದು ಬೇಡ, ಇದಕ್ಕೆಲ್ಲ ಪರಿಹಾರ ನಮ್ಮಲ್ಲೇ ಇದೆ. ಆದರೆ ಅದನ್ನು ಸರಿಪಡಿಸಿಕೊಳ್ಳುವಂತಹ ಇಚ್ಛಾಶಕ್ತಿ ಬೇಕು ಅಷ್ಟೇ. ನಮ್ಮ ಇಚ್ಛಾಶಕ್ತಿಯೊಂದಿಗೆ ನಮ್ಮ ವ್ಯಾಪಾರಸ್ಥರ ಸಹಕಾರವೂ ಜೊತೆಯಾದರೆ ಖಂಡಿತ ಈ ವಿಷವರ್ತುಲದಿಂದ ಹೊರಗೆ ಬರಬಹುದು. ಅದಕ್ಕಾಗಿ ಏನೇನು ಮಾಡಬೇಕು ಅನ್ನೋ ಎಲ್ಲ ಅಂಶಗಳು ತಮಗೆಲ್ಲ ಚೆನ್ನಾಗಿಯೇ ಗೊತ್ತಿದೆ. ದಯವಿಟ್ಟು ಅವುಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿ ಅಂತ ಅಷ್ಟೇ ಕೇಳ್ಕೊತೀನಿ. ಇನ್ನು ಸ್ವಚ್ಛತೆಯ ವಿಚಾರಕ್ಕೆ ಬಂದರೆ ಇದರಲ್ಲಿ ನಮ್ಮ ಜನ ಬಹಳ ಸ್ಟ್ರಿಕ್ಟು ಕಣ್ರಿ. ಅದು ಬೀದಿಯಲ್ಲಲ್ಲ, ಅವರವರ ಮನೆಯಲ್ಲಿ ಮಾತ್ರ. ಈ ರೀತಿ ಹೇಳಿದರೆ ಸ್ವಲ್ಪ ಬೇಜಾರಾಗಬಹುದು, ಬಟ್ ಹೇಳದೆ ವಿಧಿ ಇಲ್ಲ ಅಂತ ಹೇಳ್ತಿದ್ದೀನಿ. ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ಸ್ವಚ್ಛತೆಯ ವಿಚಾರದಲ್ಲಿ ಮನುಷ್ಯನಿಗಿಂತ ಕಾಡು ಪ್ರಾಣಿಗಳೇ ಎಷ್ಟೋ ವಾಸಿ ಅನ್ಸುತ್ತೆ. ಏಕೆ ಗೊತ್ತಾ? ಒಮ್ಮೆ ಕಾಡು ಪ್ರಾಣಿಗಳಿರುವ ದಟ್ಟ ಕಾಡಿಗೆ ಹೋಗಿ ಬನ್ನಿ, ಅವುಗಳಿರುವ ಪರಿಸರ ಹೇಗಿರುತ್ತೆ ಅಂತ ನೀವೇ ನೋಡಿ. ಅದೇ ಜನದಟ್ಟಣೆ ಹೆಚ್ಚಾಗಿರುವಂತಹ ಸ್ಥಳಗಳನ್ನು ನೋಡಿ, ಅದು ಹೇಗಿರುತ್ತೆ ಅಂತ. ಎರಡೂ ಪರಿಸರದ ಮಧ್ಯೆ ವ್ಯತ್ಯಾಸ ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಇಲ್ಲಿ ಭಗವಂತ ಮನುಷ್ಯನಿಗೆ ಅದೇಕೆ ಯೋಚನಾ ಶಕ್ತಿ ಕೊಟ್ಟಿದ್ದಾನೋ ನಿಜಕ್ಕೂ ಅಯೋಮಯವಾಗುತ್ತೆ ಕಣ್ರಿ. ಎಲ್ಲಂದ್ರಲ್ಲಿ ಕಸ ಹಾಕ್ತೀವಿ, ಎಲ್ಲಂದ್ರಲ್ಲಿ ಉಗೀತೀವಿ, ಎಲ್ಲಂದ್ರಲ್ಲಿ ಮೂತ್ರ ವಿಸರ್ಜನೆ ಮಾಡ್ತೀವಿ. ಶಿವಶಿವ, ಇನ್ನೂ ಹೇಳ್ತಾ ಹೋದರೆ ಬಹಳಷ್ಟಿದೆ. ಈ ವಿಚಾರಕ್ಕೂ ಅಷ್ಟೇ ಪರಿಹಾರ ನಮ್ಮಲ್ಲೇ ಇದೆ, ಅದನ್ನು ನಾವು ಪಾಲಿಸಬೇಕು ಅಷ್ಟೇ. ಬಹಳ ಮುಖ್ಯವಾಗಿ ಹೇಳೋದಂದರೆ, ದಯವಿಟ್ಟು ನಿಮ್ಮ ನಿಮ್ಮ ಮನೆಯ ಕಸಗಳನ್ನು ಅಥವಾ ನಿಮ್ಮ ಅಂಗಡಿಗಳ ಕಸಗಳನ್ನು ರಸ್ತೆಗಳಲ್ಲಿ ಎಲ್ಲಂದರಲ್ಲಿ ಎಸೆಯೋದನ್ನು ಮೊದಲು ನಿಲ್ಲಿಸಿ. ಈ ಎಲ್ಲ ವಿಚಾರಗಳ ನಂತರ ನನ್ನ ಒಂದಷ್ಟು ಕನ್ಕ್ಲೂಷನ್ ಇದೆ, ದಯವಿಟ್ಟು ಆಲಿಸಿ. ನಮ್ಮ ನೆಕ್ಸ್ಟ್ ಜನ್ರೇಷನ್ ಚೆನ್ನಾಗಿರಬೇಕು ಅಂತ ನಮ್ಮ ಮಕ್ಕಳಿಗಾಗಿ ಆಸ್ತಿಪಾಸ್ತಿ ವಿದ್ಯೆ ಅಂತ ತಾಪತ್ರಯ ಪಡೋ ನಾವುಗಳು ಅವರು ದೀರ್ಘಾಯುಷುಗಳಾಗಬೇಕಾದರೆ ಈ ಪ್ರಮುಖ ಅಂಶಗಳ ಕುರಿತು ಅವರಿಗೆ ಅರಿವು ಮೂಡಿಸಬೇಕು ಕಣ್ರಿ. ದಯವಿಟ್ಟು ಪ್ಲಾಸ್ಟಿಕ್ ಬಳಕೆಯನ್ನು ಪೂರ್ತಿಯಾಗಿ ನಿಲ್ಲಿಸಿಬಿಡಿ. ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಕೊಳ್ಳಿ. ನಮ್ಮದೇ ನಗರಸಭೆಯ ಸ್ವಚ್ಛತಾ ವಾಹನ ನಮ್ಮ ನಮ್ಮ ಮನೆಯ ಅಂಗಳಗಳ ಮುಂದಕ್ಕೆ ದಿನವೂ ಬರುತ್ತಿಲ್ಲವೇ? ಆ ವಾಹನಕ್ಕೆ ಹಸಿ ಕಸ ಒಣಕಸ ಅಂತ ಬೇರ್ಪಡಿಸಿ ನೀಡಿ. ಪಾಪ ನಗರಸಭೆಯ ಮಂದಿ ತಾನೇ ಎಷ್ಟು ಅಂತ ಪ್ರಯತ್ನ ಪಟ್ಟಾರು. ಒಂದು ಕೈಯಿಂದ ಚಪ್ಪಾಳೆ ತಟ್ಟಲು ಸಾಧ್ಯವೇ? ಖಂಡಿತ ಸಾಧ್ಯವಿಲ್ಲ. ಒಂದು ಕೈಯಿಂದ ಕೇವಲ ಚಿಟಿಕೆ ಹೊಡೆಯಬಹುದು. ಪಾಪ ನಮ್ಮ ನಗರಸಭೆಯ ಮಂದಿ ತಾನೇ ಎಷ್ಟು ಅಂತ ಪ್ರಯತ್ನ ಪಟ್ಟಾರು. ಒಂದು ಕೈಯಿಂದ ಚಪ್ಪಾಳೆ ತಟ್ಟಲು ಸಾಧ್ಯವೇ? ಖಂಡಿತ ಸಾಧ್ಯವಿಲ್ಲ. ಒಂದು ಕೈಯಿಂದ ಕೇವಲ ಚಿಟಿಕೆ ಹೊಡೆಯಬಹುದಷ್ಟೇ. ಪಾಪ ಅವರು ಮಾಡುತ್ತಿರುವ ಕೆಲಸವೂ ಚಿಟಿಕೆ ಹೊಡೆಯುವ ಮಟ್ಟಕ್ಕೆ ಇದೆ. ಅವರೊಂದಿಗೆ ನೀವು ಕೈ ಜೋಡಿಸಿದರೆ ಖಂಡಿತ ಚಪ್ಪಾಳೆ ಹೊಡೆಯಬಹುದು. ಪ್ಲಾಸ್ಟಿಕ್ ಬಳಕೆ ಮತ್ತು ಸ್ವಚ್ಛತೆಯ ನಿರ್ವಹಣೆಯ ಬಗ್ಗೆ ಸಾರ್ವಜನಿಕರಿಗೆ ಸಲಹೆ ಸೂಚನೆಗಳನ್ನು ನಮ್ಮ ನಗರಸಭೆಯ ಅಭಿಯಂತರರಾದ ಶ್ರೀಯುತ ಉಮಾಶಂಕರ್ ರವರು ಈ ರೀತಿ ನೀಡಿದ್ದಾರೆ ನೋಡಿ.
ಈಗ ಪ್ಲಾಸ್ಟಿಕ್ ಏನು ಅಂತ ಹೇಳಿದ್ರೆ ಈಗಿನ ಪರಿಸ್ಥಿತಿಲಿ ಅದು ಮಾರಕ ಆಗಿದೆ. ಜನಕ್ಕೆ ಅಂದರೆ ಅವರ ಹೆಲ್ತ್ ಮೇಲೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಬರೀ ಜನಕ್ಕೆ ಅಂತಲ್ಲ, ಪ್ರಾಣಿ ಪಕ್ಷಿಗಳಿಗೂ ಸಹ. ಈಗ ನೋಡಿದ್ದೀರಾ, ಹಸುಗಳು ಪ್ಲಾಸ್ಟಿಕ್ ಕವರಲ್ಲಿ ಏನು ಕಟ್ಟಿ ಬಿಸಾಕಿರ್ತಾರೆ, ಅದರಲ್ಲಿ ಏನೋ ತಿನ್ನೋ ಪದಾರ್ಥ ಇರುತ್ತೆ ಅಂತ ಹೇಳಿ ಆ ಪ್ಲಾಸ್ಟಿಕ್ನ ನುಂಗಿ ಸಾಕಷ್ಟು ಸಾವುಗಳಾಗಿದೆ. ಹಕ್ಕಿಗಳಿಗೆ ತೊಂದರೆ ಆಗಿದೆ, ಈಗ ಜಲಚರಗಳಿಗೆ ತೊಂದರೆ ಆಗಿದೆ. ಸೊ ಪ್ಲಾಸ್ಟಿಕ್ಕು ಹೇಗೆ ಮಾರಕ ಅಂತ ಹೇಳಿದ್ರೆ ಅದರ ದುರುಪಯೋಗ ಏನಾಗ್ತಾ ಇದೆಯಲ್ಲ ಅದರಿಂದ ಮಾರಕ ಆಗ್ತಾ ಇದೆ. ಅದನ್ನು ಸಾಕಷ್ಟು ನಾವು ಅದನ್ನು ಕಡಿಮೆ ಮಾಡ್ಬೋದು, ಅದರ ಉಪಯೋಗನ ಕಡಿಮೆ ಮಾಡ್ಬೋದು. ಪ್ಲಸ್ ಈಗಂತೂ ಪ್ಲಾಸ್ಟಿಕ್ಗೆ ಪರ್ಯಾಯ ಬಂದಿದೆ, ಸಾಕಷ್ಟು ಪರ್ಯಾಯ ಬಂದಿದೆ. ಈಗ ಮೊದಲೆಲ್ಲ ಅಂಗಡಿಗೆ ಹೋದಾಗ ಹಿಂದೆ ಒಂದು 20-30 ವರ್ಷದ ಹಿಂದೆ ನಾವು ಒಂದು ಬ್ಯಾಗ್ ತೊಗೊಂಡು ಹೋಗ್ತಾ ಇದ್ವು. ಬರ್ತಾ ಬರ್ತಾ ಪದ್ಧತಿ ಏನಾಯಿತು ಅಂತ ಹೇಳಿದ್ರೆ ಕೈ ಬೀಸ್ಕೊಂಡು ಹೋಗ್ತೀವಿ, ಅಲ್ಲಿ ಅವ್ರನ್ನೇ 5 ರೂಪಾಯಿ 10 ರೂಪಾಯಿ ನಾವು ಪರ್ಚೇಸ್ ಮಾಡಿದ್ರು ಸಹ ಒಂದು ಪ್ಲಾಸ್ಟಿಕ್ ಕವರ್ ಕೇಳ್ತೀವಿ. ಸೊ ಇದು ಅತಿ ಆದಾಗ ಈಗ ಪ್ರತಿಯೊಂದಕ್ಕೂ ನಾವು ಪ್ಲಾಸ್ಟಿಕ್ ಕವರ್ ಮೇಲೆ ಅವಲಂಬಿತರಾಗಿದ್ವಿ. ಸೊ ನಮ್ಮ ಒಂದು ಉದ್ದೇಶ ಏನು ಅಂತ ಹೇಳಿದ್ರೆ, ಈ ಪ್ಲಾಸ್ಟಿಕ್ ಕವರ್ ಏನು ಅಂಗಡಿಯಿಂದ ತರ್ತೀವಲ್ಲ ಅದು ಮರುಬಳಕೆ ಆಗ್ತಾ ಇಲ್ಲ, ಅದು ಬಿಸಾಕ್ತಾ ಇದೀವಿ, ಮತ್ತೆ ಕಸದಲ್ಲಿ ಬರುತ್ತೆ. ಅದನ್ನು ನಾವು ಪ್ರೊಸೆಸ್ ಮಾಡಬೇಕು ಅಂತ ಹೇಳಿದ್ರು ತುಂಬ ಕಷ್ಟ ಆಗ್ತಾ ಇದೆ. ಸೊ ನಮ್ಮ ಮನವಿ ಏನು ಅಂತ ಹೇಳಿದ್ರೆ, ಈ ಪ್ಲಾಸ್ಟಿಕ್ ಬದಲಾಗಿ ಪರ್ಯಾಯ ಪದಾರ್ಥಗಳು ಸುಮಾರಿದೆ. ಈಗ ನಾವು ಅಂಗಡಿಗೆ ಹೋಗ್ಬೇಕಾದ್ರೆ ಒಂದು ಬ್ಯಾಗು, ಒಂದು ಬಟ್ಟೆ ಬ್ಯಾಗ್ನ ಕೈಯಲ್ಲಿ ಹಿಡ್ಕೊಂಡು ಹೋಗ್ಬಿಟ್ರು ಆಯಿತು. ಸೊ ಈ ರೀತಿ ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟನ್ನು ಡೆಫಿನೆಟ್ಲಿ ನಾವು ಮಾಡಲೇಬೇಕು. ಮತ್ತು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಅಂತ ಏನಿದೆಯಲ್ಲ, ಅಂದರೆ ಒಂದು ಬಾರಿ ಬಳಕೆ ಮಾಡಿ ಅದನ್ನು ಬಿಸಾಡುವಂಥ ಪ್ಲಾಸ್ಟಿಕ್ನ ಸಂಪೂರ್ಣವಾಗಿ ಸರ್ಕಾರ ನಿಷೇಧ ಮಾಡಿದೆ. ಸೊ ಆ ಬಗ್ಗೆ ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ಸ್ ಇರ್ಬೋದು, ಪ್ಲಾಸ್ಟಿಕ್ ಬೌಲ್ಸ್ ಇರ್ಬೋದು, plastic glass, spoons, plastic spoons. ಈಗ ನಾವು ಚಾಟ್ಸ್ ಹೋಗ್ತೀವಿ, ಅಲ್ಲಿ plastic spoons use and throw, ತಿಂತೀವಿ ಬಿಸಾಕ್ತೀವಿ. ಸೊ ಅದನ್ನು ನೆಕ್ಸ್ಟ್ ಏನಾಗ್ತಾ ಇದೆ, ಅದು ನೆಕ್ಸ್ಟ್ ಎಂಡ್ ಏನೂ ಆಗ್ತಾ ಇಲ್ಲ, ಅದು ಮತ್ತೆ ನಮ್ಮ ಪ್ರೊಸೆಸಿಂಗ್ ಸೈಟಿಗೆ ಬರ್ತಾ ಇದೆ. ದೊಡ್ಡ ಹ್ಯೂಜ್ ನಮಗೆ ಕ್ವಾಂಟಿಟಿ ಬೀಳ್ತಾ ಇದೆ, ಪ್ಲಸ್ ಅದನ್ನು ಪ್ರೊಸೆಸ್ ಏನೂ ಮಾಡೋಕ್ಕಾಗ್ತಾ ಇಲ್ಲ. ಸೊ ಇಂಥದ್ದನ್ನು ನಾವು ಆದಷ್ಟು ಬೇಡ ಅಂತ ಹೇಳಬೇಕು. ಈಗ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಅಂತ ಏನು ಹೇಳೋದಲ್ಲ, ಇದೆಲ್ಲ ಈಗಾಗಲೇ ಸರ್ಕಾರದಿಂದ ಅದು ಸಂಪೂರ್ಣವಾಗಿ ನಿಷೇಧ ಆಗಿದೆ. ನಾವು ನಗರಸಭೆಯಿಂದ ಈಗ ಅಂಗಡಿಗಳ ಮೇಲೆ ಪ್ಲಸ್ ಗೋಡೌನ್ಸ್ ಮೇಲೆ ಹೀಗೆ ದಾಳಿ ಮಾಡಿ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ನ ಸುಮಾರು ಸೀಸ್ ಮಾಡಿದ್ವಿ. ಸುಮಾರು 8 ಟನ್ನಷ್ಟು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಸೀಸ್ ಮಾಡಿದ್ವಿ. ಸುಮಾರು 10ರಿಂದ 11 ಲಕ್ಷದಷ್ಟು ಫೈನ್ ಹಾಕಿದ್ವಿ ಯಾರು ಬಳಕೆ ಮಾಡ್ತಾ ಇರ್ತಾರೆ. ಹಾಗಿದ್ದು ಸಹ ನಮಗೆ ಪ್ಲಾಸ್ಟಿಕ್ ಅಲ್ಲಲ್ಲಿ ಕಂಡು ಬರ್ತಾ ಇದೆ. ಸೊ ನಮ್ಮ ಮನವಿ ಏನು ಅಂತ ಹೇಳಿದ್ರೆ, ಸಾರ್ವಜನಿಕರಲ್ಲಿ ನೀವು ಪ್ಲಾಸ್ಟಿಕ್ನ ಮೊದಲು ಬೇಡ ಅನ್ನೋದು ಪ್ರಾರಂಭ ಮಾಡಿದ್ರೆ ಡೆಫಿನೆಟ್ಲಿ ಇದಕ್ಕೊಂದು ಕಂಟ್ರೋಲ್ ಸಿಗುತ್ತೆ.
ಈ ಸಮಯದಲ್ಲಿ ಶ್ರೀಯುತ ಉಮಾಶಂಕರ್ರವರ ಬಗ್ಗೆ ಒಂದೆರಡು ಮಾತು ಹೇಳಲೇಬೇಕು ಕಣ್ರಿ. I think ಶ್ರೀಯುತ ಉಮಾಶಂಕರ್ರವರು ನಮ್ಮೂರಿನ ಆಲ್ಮೋಸ್ಟ್ ಎಲ್ಲ ಅಂಗಡಿಗಳ ವ್ಯಾಪಾರಸ್ಥರಿಗೆ ಚಿರಪರಿಚಿತರು ಅಂತಲೇ ಹೇಳ್ಬೋದು. ಕಾರಣ ಏನು ಗೊತ್ತಾ? ನಾನೊಬ್ಬ ಮೇಲ್ದರ್ಜೆಯ ಅಧಿಕಾರಿ, ಯಾವುದು ಹೆಂಗಾದರೂ ಹಾಳಾಗೋಗ್ಲಿ, ನನಗೇನು, ನನಗೆ ನನ್ನ ಸಂಬಳ ಬರುತ್ತೆ ಸಾಕು ಅಂತ ತಮ್ಮ ಐಷಾರಾಮಿ ಆಸನದಲ್ಲಿ ಆರಾಮವಾಗಿ ಕುಳಿತುಕೊಳ್ಳುವ ವ್ಯಕ್ತಿಯಲ್ಲ ಇವರು. ಬೆಳ್ಳಂಬೆಳಿಗ್ಗೆ ವಾಕಿಂಗ್ ಮಾಡುತ್ತಾ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ಸಂದರ್ಶಿಸಿ ಸದಾ ಜಾಗೃತಿಯನ್ನು ಮೂಡಿಸುವ ಅಪರೂಪದ ಅಧಿಕಾರಿ. ಹಾಗಾಗಿ ಎಲ್ಲ ಅಂಗಡಿಗಳ ವ್ಯಾಪಾರಸ್ಥರಿಗೆ ಇವರು ಚಿರಪರಿಚಿತರು. ಅವರ ಮಾತು ಸ್ವಲ್ಪ ಒರಟು ಅನ್ನೋದು ಜನರ ಅಭಿಪ್ರಾಯ. ಆದರೆ ಕಟ್ಟುನಿಟ್ಟಿನ ಅಧಿಕಾರಿ ಅನ್ನೋದರಲ್ಲಿ ಎರಡನೇ ಮಾತೇ ಇಲ್ಲ. ದಯವಿಟ್ಟು ಸಾರ್ವಜನಿಕರು ಅವರೊಂದಿಗೆ ಸಹಕರಿಸಿ. ಅವರು ಹೇಳೋದು ನಮ್ಮ ಒಳ್ಳೆಯದಕ್ಕೆ ಅಲ್ಲವೇ? ನಮ್ಮ ಚಾನಲ್ಗೆ ತಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ಸಂಯಮದಿಂದ ಮಾತನಾಡಿದ ಡೇರ್ ಅಂಡ್ ಡೆವಿಲ್ ಅಧಿಕಾರಿಗಳಾದ ಶ್ರೀಯುತ ಉಮಾಶಂಕರ್ ರವರಿಗೆ ನಮ್ಮ ಚಾನಲ್ನ ಕಡೆಯಿಂದ ಹೃದಯ ತುಂಬಿದ ಧನ್ಯವಾದಗಳು. ವಂದನೆಗಳೊಂದಿಗೆ ಸುನೀಲಾರಾಧ್ಯ.